ನೀವು ಹೇಳಿದ ಗಾದೆಮಾತು "ಒಳ್ಳೆಯ ಕೆಲಸಕ್ಕೆ ನೂರು ವಿಘ್ನ" ಬಹಳ ಅರ್ಥಗರ್ಭಿತವಾಗಿದೆ. ಇದರರ್ಥವೇನೆಂದರೆ, ನಾವು ಯಾವುದೇ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಲು ಮುಂದಾದಾಗ ಅನೇಕ ಅಡೆತಡೆಗಳು ಎದುರಾಗುತ್ತವೆ. ಸಮಾಜದಲ್ಲಿ ಉತ್ತಮ ಬದಲಾವಣೆ ತರಲು ಪ್ರಯತ್ನಿಸಿದಾಗ ಅಥವಾ ವೈಯಕ್ತಿಕವಾಗಿ ಒಳ್ಳೆಯದನ್ನು ಸಾಧಿಸಲು ಹೊರಟಾಗ ವಿಧವಿಧದ ತೊಂದರೆಗಳು ನಮ್ಮನ್ನು ಕಾಡಬಹುದು. ಈ ಗಾದೆಯನ್ನು ವಿಸ್ತರಿಸುವುದಾದರೆ, ಒಳ್ಳೆಯ ಕೆಲಸಕ್ಕೆ ಬರುವ ವಿಘ್ನಗಳು ಕೇವಲ ಹೊರಗಿನಿಂದ ಮಾತ್ರ ಬರುವುದಿಲ್ಲ. ಅವು ನಮ್ಮ ಮನಸ್ಸಿನೊಳಗಿನ ದೌರ್ಬಲ್ಯಗಳು, ಆಲಸ್ಯ, ಭಯ, ಅನುಮಾನಗಳ ರೂಪದಲ್ಲಿಯೂ ಇರಬಹುದು. ಹಾಗೆಯೇ ಸಮಾಜದಲ್ಲಿನ ಕೆಟ್ಟ ಮನಸ್ಸುಗಳು, ಸ್ವಾರ್ಥಿಗಳು ಮತ್ತು ಬದಲಾವಣೆಯನ್ನು ಇಷ್ಟಪಡದವರಿಂದಲೂ ಅಡ್ಡಿಗಳು ಉಂಟಾಗಬಹುದು. ಕೆಲವೊಮ್ಮೆ ನಾವು ಮಾಡುವ ಒಳ್ಳೆಯ ಕೆಲಸದ ಮಹತ್ವವನ್ನು ಅರಿಯದವರಿಂದಲೂ ವಿರೋಧ ವ್ಯಕ್ತವಾಗಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಬಡವರಿಗೆ ಸಹಾಯ ಮಾಡಲು ಮುಂದಾದರೆ ಅವನಿಗೆ ಹಣದ ತೊಂದರೆ ಬರಬಹುದು, ಜನರು ಅವನನ್ನು ಅನುಮಾನಿಸಬಹುದು ಅಥವಾ ಅವನ ಪ್ರಯತ್ನವನ್ನು ಹೀಯಾಳಿಸಬಹುದು. ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಓದಿ ಸಾಧನೆ ಮಾಡಲು ಪ್ರಯತ್ನಿಸಿದರೆ ಅವನಿಗೆ ಏಕಾಗ್ರತೆ ಕಷ್ಟವಾಗಬಹುದು, ಅನಾರೋಗ್ಯ ಬರಬಹುದು ಅಥವಾ ಸ್ನೇಹಿತರಿಂದ ಡಿಸ್ಟ್ರಾಕ್ಷನ್ಸ್ ಉಂಟಾಗಬಹುದು. ಆದರೆ ಈ ಗಾದೆಯು ನಮಗೆ ಒಂದು ಮುಖ್ಯವಾದ ಪಾಠವನ್ನು ಕಲಿಸುತ್ತದೆ. ಒಳ್ಳೆಯ ಕೆಲಸಕ್ಕೆ ವಿಘ್ನಗಳು ಬರುವುದು ಸಹಜ. ಅವುಗಳನ್ನು ನೋಡಿ ನಾವು ಹೆದರಬಾರದು ಅಥವಾ ನಮ್ಮ ಪ್ರಯತ್ನವನ್ನು ಕೈಬಿಡಬಾರದು. ಧೈರ್ಯದಿಂದ, ತಾಳ್ಮೆಯಿಂದ ಮತ್ತು ಪರಿಶ್ರಮದಿಂದ ಆ ಅಡೆತಡೆಗಳನ್ನು ಎದುರಿಸಿ ಮುನ್ನಡೆದರೆ ಖಂಡಿತವಾಗಿಯೂ ನಾವು ಯಶಸ್ಸನ್ನು ಸಾಧಿಸಬಹುದು. ಒಳ್ಳೆಯ ಕೆಲಸದ ಫಲವೂ ಸಿಹಿಯಾಗಿರುತ್ತದೆ ಮತ್ತು ಆ ಸಿಹಿಯನ್ನು ಸವಿಯಲು ನಾವು ಎಲ್ಲಾ ವಿಘ್ನಗಳನ್ನು ದಾಟಿ ಹೋಗಬೇಕಾಗುತ್ತದೆ. ಹಾಗಾಗಿ ಯಾವುದೇ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಿದಾಗ ಬರುವ ವಿಘ್ನಗಳನ್ನು ಸವಾಲಾಗಿ ಸ್ವೀಕರಿಸಿ ನಿಮ್ಮ ಗುರಿಯನ್ನು ತಲುಪುವವರೆಗೂ ಪ್ರಯತ್ನವನ್ನು ಮುಂದುವರಿಸಿ. ನೆನಪಿಡಿ, ಒಳ್ಳೆಯ ಕೆಲಸಕ್ಕೆ ನೂರು ವಿಘ್ನ ಬಂದರೂ ನಿಮ್ಮ ದೃಢ ಸಂಕಲ್ಪದ ಮುಂದೆ ಅವು ಎಂದಿಗೂ ಸೋಲುತ್ತವೆ.